ಇಂದು ನಮ್ಮ ಮಕ್ಕಳು ತಾಳ್ಮೆಗೆ ಫಲವಿದೆ ಎಂಬುದನ್ನು ಒಂದು ನಾಟಕದ ಮುಖಾಂತರ ನಮ್ಮೆಲ್ಲರಿಗೂ ತಿಳಿಸಲಿದ್ದಾರೆ. ಬನ್ನಿ, ನಾವೆಲ್ಲರೂ ಅದನ್ನು ವೀಕ್ಷಿಸೋಣ.
ಅಯ್ಯೋ ದೇವರೇ, ನನಗೆ ಇಂದು ಕೆಲಸವೇ ಇಲ್ಲದಾಗಿದೆ. ಪ್ರತಿದಿನ ನಾನು ಕೆಲಸ ಮಾಡದೆ ಹೋದರೆ ನನಗೆ ನೆಮ್ಮದಿನೇ ಇರುವುದಿಲ್ಲ. ಆಹಾ, ಇಲ್ಲಿ ಮೂರು ಕಲ್ಲುಗಳಿವೆ. ಇವುಗಳನ್ನಾದರೂ ಸುಂದರ ಮೂರ್ತಿಯನ್ನಾಗಿ ಕೆತ್ತೋಣ.
ಅಯ್ಯೋ ಅಯ್ಯೋ ಶಿಲ್ಪಿಯೇ, ನನಗೆ ತುಂಬ ನೋವುತ್ತಿದೆ. ನಾನು ಏಟನ್ನು ಸಹಿಸಲಾರೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು.
ಅಯ್ಯೋ, ಈಗ ಏನು ಮಾಡೋದು? ಇರಲಿ, ಇನ್ನ ಎರಡು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯನ್ನಾಗಿ ಕೆತ್ತೋಣ.
ಶಿಲ್ಪಿಯೇ ಶಿಲ್ಪಿಯೇ, ನನಗೆ ನೀನು ಹಾಕುವ ಎಲ್ಲ ಏಟುಗಳನ್ನು ಸಹಿಸಲು ಆಗುತ್ತಿಲ್ಲ. ಇಷ್ಟು ಏಟುಗಳನ್ನು ಸಹಿಸುವಷ್ಟೊತ್ತಿಗೆ ನನ್ನ ಪ್ರಾಣ ಹೋಗುತ್ತಿದೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು.
ಅಯ್ಯೋ, ಎರಡನೆಯ ಕಲ್ಲು ಸಹ ನೋವು ಸಹಿಸಲಾಯಿತು. ಏನು ಮಾಡೋದು? ಇರಲಿ, ಇನ್ನ ಒಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯನ್ನಾಗಿ ಕೆತ್ತೋಣ. ವಾವ್, ನಾನು ಮಾಡಿದ ಮೂರ್ತಿ ಎಷ್ಟು ಸುಂದರವಾಗಿ ಕಾಣುತ್ತಿದೆ.
ಆಹಾ, ಸಾಮಾನ್ಯ ಕಲ್ಲಾಗಿದ್ದ ನನ್ನನ್ನು ಈ ಶಿಲ್ಪಿಯು ಎಷ್ಟು ಸುಂದರವಾದ ಮೂರ್ತಿಯನ್ನಾಗಿ ಮಾಡಿದ್ದಾನೆ. ಈ ಶಿಲ್ಪಿಗೆ ನನ್ನ ಧನ್ಯವಾದಗಳು.
ಓಹೋ ಗೆಳತಿ, ನೋಡು, ಈ ಮೂರ್ತಿಯನ್ನು ಎಷ್ಟು ಸುಂದರವಾಗಿದೆ. ಆಹಾ, ಈ ಮೂರ್ತಿಯನ್ನು ಎಷ್ಟು ನೋಡಿದರೂ ಸಾಲದು.
ಹೇಗೆ ಗೆಳತಿಯೇ, ನೋಡು, ನಾವು ಮೂರು ಜೊತೆಯಲ್ಲೇ ಇದ್ದೆವು. ಶಿಲ್ಪಿ ಕೊಡುವಂತ ಏಟುಗಳನ್ನು ಸಹಿಸಲಾಗದೆ ನಾವು ಕಲ್ಲಾಗಿಯೇ ಉಳಿದೆವು. ನಮ್ಮ ಗೆಳೆಯ ಎಲ್ಲ ಏಟುಗಳನ್ನು ಸಹಿಸಿಕೊಂಡು ಸುಂದರ ಮೂರ್ತಿಯಾಗಿದ್ದಾನೆ. ಹೌದು ಗೆಳೆಯ, ಶಿಲ್ಪಿಯ ಬಳಿಗೆ ಹೋಗಿ ನಾವು ಸಹ ನೀವು ಹಾಕುವ ಎಲ್ಲ ಏಟುಗಳನ್ನು ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಕೇಳಿಕೊಳ್ಳೋಣವೇ?
ಸರಿ.
ಶಿಲ್ಪಿ ಶಿಲ್ಪಿ, ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು.
ಹಾಗಾದರೆ ಸರಿ, ಮಾಡುವೆ. ವಾವ್, ನಾನು ಮಾಡಿದ ಮೂರು ಮೂರ್ತಿಗಳು ಎಷ್ಟು ಸುಂದರವಾಗಿ ಕಾಣುತ್ತಿವೆ.
ಆಹಾ, ಈ ಮೂರು ಮೂರ್ತಿಗಳು ಎಷ್ಟು ಸುಂದರವಾಗಿ ಕಾಣುತ್ತಿದ್ದಾವೆ. ಈ ಮೂರ್ತಿಗಳನ್ನು ಕೆತ್ತಿರುವ ಶಿಲ್ಪಿಗೆ ಜಯವಾಗಲಿ. ಆ ಶಿಲ್ಪಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಇದರಿಂದ ನಮ್ಮೆಲ್ಲರಿಗೂ ತಿಳಿದು ಬರುವ ನೀತಿ ಏನೆಂದರೆ, ಮೊದಲೆರಡು ಕಲ್ಲುಗಳು ಕಷ್ಟಗಳನ್ನು ಪಡಲಾರದೆ, ನೋವುಗಳನ್ನು ಸಹಿಸಲಾಗದೆ, ಏಟುಗಳಿಂದ ತಪ್ಪಿಸಿಕೊಂಡು ಬರೀ ಕಲ್ಲುಗಳಾಗಿಯೇ ಉಳಿದವು. ಆದರೆ ಮೂರನೆಯ ಕಲ್ಲು ಎಲ್ಲ ಏಟುಗಳನ್ನು ತಾಳ್ಮೆಯಿಂದ ಸಹಿಸಿಕೊಂಡು ಮೊಟ್ಟ ಮೊದಲಿಗೆ ಸುಂದರವಾದ ಮೂರ್ತಿಯಾಗಿ ಮಾರ್ಪಟ್ಟಿತು. ಅದನ್ನು ನೋಡಿದ ಮೊದಲೆರಡು ಕಲ್ಲುಗಳು ಸಹ ಬುದ್ಧಿ ತಂದುಕೊಂಡು ಸುಂದರವಾದ ಮೂರ್ತಿಯಾಗಿ ಮಾರ್ಪಟ್ಟವು. ಧನ್ಯವಾದಗಳು.
Bye friends.